ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಓ ವೀರರೇ, ಕೇಳಿಸದೆ ಕಲಿಗಳೇ ಭೀಮಗೀತೆ.
ಎಸ್ಪೆಷಲಿ ಪ್ರಭುತ್ವಕ್ಕೆ ಈ ದೇವರು, ದಿಂಡ್ರು, ಪೂಜೆ ಪುನಸ್ಕಾರ, ಸ್ವರ್ಗ ನರಕ ಅನ್ನೋದು ಅದು ಬರಲೇಬಾರದು.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಸ್ನೇಹಿತರೆ ನಮಸ್ಕಾರ. ನಾವು ಬೆಂಗಳೂರು ಯೂನಿವರ್ಸಿಟಿಲಿ ಇದ್ದೀವಿ. ನನ್ನ ಜೊತೆಗೆ ಜೀವನ್ ಶಿವವೆಂಕಟಯ್ಯ ಅವರು PhD scholar Bengaluru ಯೂನಿವರ್ಸಿಟಿಲಿ, ಆಮೇಲೆ ಒಳ್ಳೆ ಓದುಗರು ಮತ್ತು ತುಂಬ ದೊಡ್ಡ ಅಂಬೇಡ್ಕರೇಟ್ ಅಂತ ಹೇಳ್ಬೋದು. ಸೈದ್ಧಾಂತಿಕವಾಗಿ ಎಲ್ಲೂ ರಾಜಿಯಾಗದೆ ತಮ್ಮ ಓದು, ಬರಹ ಮತ್ತು ಹಾಡುಗಾರಿಕೆ ಮೂಲಕ ಅಂಬೇಡ್ಕರಿಸಮ್ನ ಒಂದು ಹೊಸ ತಲೆಮಾರಿಗೆ ಬಿತ್ತುವಂಥ ಕೆಲಸ ಮಾಡ್ತಿರುವಂತಹ ಈ ನಮ್ಮ ಸಮಕಾಲೀನರಲ್ಲಿ ತುಂಬ ವಿಶೇಷವಾಗಿ ಜೀವನ್ ಅವರು ಕಾಣಿಸ್ತಾರೆ. ಜೀವನ್ ಅವರು ಓದ್ತಾ ಇರುವಂಥ ಯೂನಿವರ್ಸಿಟಿನಲ್ಲಿ ಸುಮ್ಮನೆ ವಾಕ್ ಮಾಡೋಣ ಅಂತ ಬಂದಿದ್ವಿ. ಆವಾಗ ಜೀವನ್ ಅವ್ರಿಗೆ ಒಂದೆರಡು ಸುಮ್ಮನೆ ಒಂದು ಚರ್ಚೆ ಮಾಡೋಣ ಅಂತ ಹೇಳಿ. ಜೀವನ್ ನಮಸ್ಕಾರ.
ನಮಸ್ತೆ ಸರ್. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಸರ್.
ಈ ಹಾಡನ್ನ ನಾನು ಶಾಲಾ ದಿನಗಳಲ್ಲಿ ಹಾಡ್ತಾ ಇದ್ದೆ.
ಹಾಂ ಹಾಂ Slow sir. ಹಾಂ, ಓಕೆ.
ಪ್ರಥಮ ಬಾರಿಗೆ ನಾನು ಹಾಡನ್ನ ಹಾಡೋಕೆ ಪ್ರಾರಂಭ ಮಾಡಿದ್ದೆ ಈ ಹಾಡಿಂದ.
ಓ ಸೂಪರ್. ಎಷ್ಟು ವಯಸ್ಸಿತ್ತು ನಿಮಗೆ ಅವಾಗ?
ನನಗೆ ಬಹುಶಃ ಒಂದು 10, 11, 12ನೇ ವಯಸ್ಸಿನಲ್ಲಿ,
ಅಂದರೆ ನೀವು 5-6ನೇ ಕ್ಲಾಸಿಂದಾನೇ ಹಾಡುಗಾರಿಕೆಯಲ್ಲಿ ಇದ್ದೀರಿ.
6ನೇ ತರಗತಿಯಿಂದನೇ ಹಾಡುಗಾರಿಕೆ.
ಓ ಸೊ ಅದಾದ್ಮೇಲೆ ಡಿಗ್ರಿ ಎಲ್ಲ ಮುಗಿದ್ಮೇಲೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದಲ್ವಾ?
ಹೌದು ಸರ್.
ಮಾಸ್ಟರ್ ಡಿಗ್ರಿ ಇಲ್ಲೇ ಮಾಡಿದ್ದು. ಯಾವ ವಿಷಯದಲ್ಲಿ?
ಇಲ್ಲೇ ಸರ್. ಸರ್ ಕನ್ನಡ. ಸರ್ ತಮಗೂ ಗೊತ್ತಿರಬೇಕು, ಬೆಂಗಳೂರು ವಿಶ್ವವಿದ್ಯಾಲಯ ಅಂತಂದರೆ ಒಂದು ಹೋರಾಟದ ತಾಣ.
ಹಾಂ ಹಾಂ ಓಕೆ
ಇಲ್ಲಿ ಹೋರಾಟಕ್ಕೆ ಒಂದು ಸ್ಫೂರ್ತಿ ಕೊಡ್ತಕ್ಕಂಥ ವಾತಾವರಣ ಇದೆ.
ಓಕೆ ಓಕೆ.
ಹೋರಾಟಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹಾಂ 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 ಹೌದು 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 ಹಾಂ
ಇಲ್ಲಿ ವಿದ್ಯಾರ್ಥಿ ಚಳವಳಿ ಇದೆ, ಮತ್ತು ವಿದ್ಯಾರ್ಥಿ ಸಂಘಟನೆ ಇದೆ, ವಿದ್ಯಾರ್ಥಿ ನಾಯಕರುಗಳಿದ್ದಾರೆ. ಮತ್ತು ಇಲ್ಲಿ ವಿದ್ಯಾರ್ಥಿ ನಾಯಕರಾಗಿದ್ದಂಥವರು ಈಗ ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ.
ಹೌದು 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 ಹೌದು
ಅನೇಕ MLAಗಳಿದ್ದಾರೆ, ಮತ್ತು ಮಿನಿಸ್ಟರ್ಸ್ಗಳಾಗಿದ್ದಾರೆ, ಸರ್ಕಾರವನ್ನು ಮುನ್ನಡೆಸುವಂಥ ಸ್ಥಾನಗಳಲ್ಲಿ ಇದ್ದಾರೆ.
ಹೌದೌದು.
ಮತ್ತು ಪ್ರಬಲವಾದಂಥ ಸಂಘಟನೆ, ನಾಯಕರುಗಳು ಸೃಷ್ಟಿಯಾದಂಥ ನೆಲ ಇದು.
ಪ್ರಬಲವಾದ ಸಂಘಟನೆಗಳನ್ನ ಬೆಳೆಸಿದ್ದಾರೆ ಎಲ್ಲ. ಹೌದು ಹೌದು
ಆ ಕಾರಣಕ್ಕಾಗಿ ಸಹಜವಾಗಿ ನನಗೆ ಬೆಂಗಳೂರು ಯೂನಿವರ್ಸಿಟಿ ನನ್ನ ಹಾಡುಗಳು, ನನ್ನ ವಿಚಾರಗಳು, ನನ್ನ ಹೋರಾಟದ ಹಿನ್ನೆಲೆ, ನನ್ನ ಚಳುವಳಿಯ ಹಿನ್ನೆಲೆ, ಇವೆಲ್ಲವುಗಳಿಗೂ ಇದು ಸ್ಫೂರ್ತಿ ಕೊಡ್ತು.
ಹೌದು. ಸ್ವಲ್ಪ ಹತ್ರ ಬನ್ನಿ ಸರ್. ಹಾಂ,
ಈ ಬಹುಜನ ಈ ಬೆಂಗಳೂರು ವಿಶ್ವವಿದ್ಯಾಲಯದ ಈ ನೆಲ.
ಓಕೆ. ಹೌದು
ಇಲ್ಲಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರುಗಳು ಸಹಜವಾಗಿ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ವಿಚಾರಗಳನ್ನು ಎಲ್ಲ ಮಾತನಾಡ್ತಾ ಇದ್ದೋ, ನಾವೆಲ್ಲ ಚರ್ಚೆಗೊಳಪಡಿಸ್ತಾ ಇದ್ದೋ.
ಹೌದು ಹಾಂ
ಮತ್ತು ಇಲ್ಲಿನ ಪ್ರೊಫೆಸರ್ಗಳು ನಮಗೆ ಈ ಎಲ್ಲರ ವಿಚಾರಗಳನ್ನು ಇನ್ನೂ ಆಳವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ರು.
ಹೌದು ಹೌದು
ಅದರಲ್ಲೂ ನಮ್ಮ ಕನ್ನಡ ಅಧ್ಯಯನ ಕೇಂದ್ರದ ಎಲ್ಲ ಪ್ರೊಫೆಸರ್ಗಳು ಚಳುವಳಿಯ ಹಿನ್ನೆಲೆಯ ಪ್ರೊಫೆಸರ್ಗಳು.
ಹಾಂ ಹೌದು
ಆಮೇಲೆ ಇನ್ನೊಂದು ಸರ್ ನಿಮ್ಗೆ ಹೇಳ್ತೀನಿ, ಈ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ, ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ದಲಿತ ಸಾಹಿತ್ಯ ಹುಟ್ಟುಕೊಂಡಿತ್ತು, ಮತ್ತು ವಿಮರ್ಶೆ, ದೊಡ್ಡ ಮಟ್ಟದಲ್ಲಿ ವಿಮರ್ಶೆ ಬೆಳೆದಿದ್ದು, ಹುಟ್ಟುಕೊಂಡಿದ್ದು ನಮ್ಮ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ.
ಹ್ಞೂ ಹೌದು ಹೌದೌದು ಹೌದು
ಬಂಡಾಯ ಸಾಹಿತ್ಯವನ್ನ ಕಟ್ಟಿದಂತಹ ಅನೇಕ ನಾಯಕರುಗಳು, ಅದು ಬರಗು ರಾಮಚಂದ್ರಪ್ಪ ಸರ್ ಅವರಾಗಿರ್ಬೋದು, ದಳವಾಯಿ ಸರ್ ಅವರಾಗಿರ್ಬೋದು, ರಾಜಪ್ಪ ದಳವಾಯಿ ಮೇಷ್ಟ್ರು, ನಮ್ಮ ಸಿದ್ಧಲಿಂಗಯ್ಯ ಮೇಷ್ಟ್ರ ಆಗಿರ್ಬೋದು, ನಟರಾಜ್ ಹುಳಿಯಾರ್ ಸರ್ ಆಗಿರ್ಬೋದು, ಪ್ರೊಫೆಸರ್ ಹೊನ್ನೂರು ಸಿದ್ಧಾರ್ಥ್ ಸರ್ ಅವರಾಗಿರ್ಬೋದು, ಡಾಕ್ಟರ್ ಬಿ ಗಂಗಾಧರ್ ಸರ್ ಅವರಾಗಿರ್ಬೋದು, ಇನ್ನೂ ಅನೇಕ ವ್ಯಕ್ತಿಗಳು ಇಲ್ಲಿ ನಮಗೆ ಪ್ರೊಫೆಸರ್ ಆಗಿದ್ದಂಥವ್ರು.
ಹಾಂ ಹಾಂ ಹೌದು. ದಳವಾಯಿ ಅವರು. ಹೌದು ಹೌದು ಹಾಂ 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 ಕರೆಕ್ಟ್.
ಅವರೆಲ್ಲರ ವಿಚಾರಗಳ ಅವರು ಕ್ಲಾಸ್ ರೂಮ್ನಲ್ಲಿ ನನಗೆ ಬೋಧನೆ ಮಾಡಿದ್ದು ನನಗೆ ಹೊಸ ಚಿಂತನೆಗೆ ತೆಗೆದುಕೊಂಡು ಹೋಯಿತು.
ಹೌದು.
ಅವೆಲ್ಲವೂ ಕೂಡ ನನಗೆ ಸ್ಫೂರ್ತಿ ಆಯಿತು. ಒಟ್ಟು ಸರ್, ಬೆಂಗಳೂರು ವಿಶ್ವವಿದ್ಯಾಲಯ ಈ ನೆಲ ನನಗೆ ನನ್ನ ಹೋರಾಟಕ್ಕೆ ಸ್ಫೂರ್ತಿಯನ್ನು ಕೊಡ್ತು, ಒಂದು ಜಾಗವನ್ನು ಮಾಡಿಕೊಡ್ತು ನನ್ನ ವಿಚಾರಗಳಿಗೆ ಸರ್.
ಹಾಂ ಓಕೆ ಓಕೆ ಓಕೆ. ಈ ನಡುವೆ ಈಗ ನಾನು ತುಂಬ ದಿನದಿಂದ ನಿಮಗೆ ಕೇಳ್ತಾ ಇದ್ದೆ, ಭೀಮಾ ಕೊರೆಗಾಂವ್ ಆ ಹಾಡನ್ನು ನಿಮ್ಮ ಬಾಯಲ್ಲಿ ನಿಮ್ಮ ಧ್ವನಿಯಲ್ಲಿ ಕೇಳಬೇಕು ಅಂತ. ಅದರದ್ದು ಒಂದು ಪ್ಯಾರ ಹಾಡ್ಲಿಕ್ಕೆ ಆಗ್ತದಾ?
ಸರ್, ಈ ಹಾಡನ್ನು ರಚನೆ ಮಾಡಿದಂಥವರು ಗೊಲ್ಲಳ್ಳಿ ಶಿವಪ್ರಸಾದ್ ಸರ್ ಅವರು.
ಹೌದು
ಗೊಲ್ಲಳ್ಳಿ ಶಿವಪ್ರಸಾದ್ ಸರು ಭಾಳ ದೊಡ್ಡ ಹಾಡುಗಾರರು, ಸಾಹಿತಿಗಳು, ನಿಮಗೆ ಗೊತ್ತಿದೆ.
ಹೌದು ಹೌದು. ಹಾಂ
ಅವರು ರಚನೆ ಮಾಡಿರ್ತಕ್ಕಂಥ ಈ ಹಾಡು, ಇದನ್ನು ನನಗಿಂತ ಚೆನ್ನಾಗಿ ಹಾಡೋರು ಇದ್ದಾರೆ.
ಹ್ಞೂ
ನನಗಿಂತ ಚೆನ್ನಾಗಿ ಅರುಣ್ ವೆಚ್ಚಿ ಅವರು ತುಂಬ ಚೆನ್ನಾಗಿ ಹಾಡ್ತಾರೆ.
ಹೌದು ಹೌದು ಹೌದು.
ಆಮೇಲೆ ಸಿದ್ದರಾಮು ಅಂತ ಇನ್ನೊಬ್ರು ಹಾಡಿದ್ದಾರೆ. ಒಂದೇ ಹಾಡನ್ನ ಇಬ್ರು ಹಾಡಿದ್ದಾರೆ. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಓ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು, ಜಯ ಜಯ ಹೇ ಸ್ವಾಭಿಮಾನಿಗಳೇ, jaibhim ಸಲಾಂ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ, ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ. ಬಾಬಾ ಸಾಹೇಬರ ಪುಸ್ತಕಗಳನ್ನ ಹೆಚ್ಚು ಹೆಚ್ಚು ನಾವು ಓದ್ಕೊಳ್ಬೇಕು, ಜೊತೆಗೆ ಆ ವಿಚಾರಗಳನ್ನ ಹೆಚ್ಚು ಹೆಚ್ಚು ಮಾತನಾಡಬೇಕು, ಯುವ ಸಮುದಾಯಕ್ಕೆ ಅದನ್ನ ಆ ವಿಚಾರಗಳನ್ನ ತಲುಪಿಸಬೇಕು, ಮತ್ತು ಸಾಂಸ್ಕೃತಿಕವಾಗಿ ಗಟ್ಟಿಗೊಳಿಸುವಂಥ ಕೆಲಸ ಮಾಡಬೇಕು.
ಹ್ಞೂ ಹೌದು ಹೌದು. ನಿಜ.
ನಮ್ಮ ಕವಿಗಳು, ಏನು ಬಹುಜನ ಚಳವಳಿಯ ಕವಿಗಳು, ದಲಿತ ಚಳವಳಿಯ ಕವಿಗಳು, ಎಲ್ಲ ಚಳವಳಿ, ಎಲ್ಲ ಜನಪರ ಚಳವಳಿಯ ಕವಿಗಳಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಬರಹಗಾರರು ಬಾಬಾ ಸಾಹೇಬರ ವಿಚಾರಗಳನ್ನು ಮುನ್ನೆಲೆಗೆ ತರುವಂಥ ಹಾಡುಗಳನ್ನ ರಚನೆ ಮಾಡಬೇಕು.
ಹೌದು ಹೌದು ಹೌದು. ನಿಜ.
ಮತ್ತು ಗಾಯಕರು ಕೂಡ ಪ್ರಾಮಾಣಿಕವಾಗಿ ತಾತ್ವಿಕ ಬದ್ಧತೆ ಇಟ್ಕೊಂಡು ಅವರು ಕೂಡ ಅಂಬೇಡ್ಕರ್ ರೈಟ್ ಆಗಿ ಬಾಬಾ ಸಾಹೇಬರ ವಿಚಾರಗಳ ಹಾಡುಗಳನ್ನು ಜನಮಾನಸಕ್ಕೆ ತಲುಪಿಸಬೇಕು.
ಹೌದು ಹೌದು
ಹೇಗೆ ದಲಿತ ಚಳವಳಿಯ ಸಿದ್ಧಲಿಂಗಯ್ಯ ಮೇಷ್ಟ್ರವರ ಹಾಡುಗಳು ಎಲ್ಲ ಜನಮಾನಸಕ್ಕೂ ತಲುಪಿತ್ತು.
ಹೌದು.
ನಾನು ಇವತ್ತು ತಾನೇ ಕೇಳ್ತಾ ಇದ್ದೆ, ಯಾರೊಬ್ಬರು ದೊಡ್ಡವರು ಹೇಳ್ತಾ ಇದ್ರು, ಸಿದ್ಧಲಿಂಗಯ್ಯನವರು ಗೊತ್ತಿದ್ದರೋ ಇಲ್ವೋ, ಆದರೆ ಸಿದ್ಧಲಿಂಗಯ್ಯನವರ ಹಾಡುಗಳು ಎಲ್ಲ ಕೇರಿಗಳಿಗೂ ಹೋಗಿತ್ತು, ಎಲ್ಲ ಜನರ ಮನಸ್ಸಿಗೂ ಹೋಗಿತ್ತು.
ಯಾವಾಗಲೂ ಎಲ್ಲ ಕೆರೆಗಳು. ಹೌದು ಹೌದು.
ಹಾಗೆ ಈಗ ನಾವು ಅಂಬೇಡ್ಕರ್ ವಿಚಾರಗಳನ್ನು ಹೇಳುವಂಥ ಹಾಡುಗಳನ್ನು ಜನಮಾನಸಕ್ಕೆ ಹೆಚ್ಚು ಹೆಚ್ಚು ತಲುಪಿಸಬೇಕು. ಅದು ಸಾಂಸ್ಕೃತಿಕವಾಗಿ ಅಂತ ಬರೀ ಹಾಡೇ ಅಂತಲ್ಲ, ಯಾವ ರೂಪದಲ್ಲಾದರೂ, ನಾಟಕದ ರೂಪದಲ್ಲಾಗಿರ್ಬೋದು, ಇನ್ಯಾವುದೇ ನೃತ್ಯ ರೂಪಕ್ಕಾಗಿರ್ಬೋದು, ಹಾಡುಗಳ ಎಲ್ಲ ರೂಪಕದಲ್ಲೂ ಕೂಡ, ಎಲ್ಲ ರೂಪದಲ್ಲೂ ಕೂಡ ಬಾಬಾ ಸಾಹೇಬರ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸುವಂಥ ಕೆಲಸ ಮಾಡಬೇಕು.
ಹೌದೌದು ಹೌದು, ತಲುಪಿಸುವಂಥ ಕೆಲಸ.
ಆ ನಿಟ್ಟಿನಲ್ಲಿ ಅಂಬೇಡ್ಕರ್ ರೈಟ್ ಯೂತ್ ಫೆಡರೇಷನ್ ನಿಮ್ಗೆ ಗೊತ್ತಿರುವಂತೆ ಕಳೆದ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ನಾವು ಆ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು, ಶಿಬಿರಗಳನ್ನ.
ಹಾಡುಗಳನ್ನ ರಚನೆ ಮಾಡೋದಾಗಿರ್ಬೋದು, ಶಿಬಿರಗಳನ್ನ ಆಯೋಜನೆ ಮಾಡೋದಾಗಿರ್ಬೋದು, ಆ ಮೂಲಕ ಬಾಬಾ ಸಾಹೇಬರ ಮತ್ತು ಬಹುಜನ ಚಳವಳಿಯ ಎಲ್ಲ ಪೂರ್ವಿಕರ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ, ಯುವ ಸಮುದಾಯಕ್ಕೆ, ಅದರಲ್ಲೂ PhD ವಿದ್ಯಾರ್ಥಿಗಳಿಗೆ, ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯದ PhD ವಿದ್ಯಾರ್ಥಿಗಳಿಗೆ ಶಿಬಿರಗಳ ಮೂಲಕ ಅಂಬೇಡ್ಕರ್ ವಿಚಾರಗಳನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹಾಂ ಹೌದು ಹೌದು ಹ್ಞೂ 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 ಹೌದು, ಅದು ರಾಜ್ಯವ್ಯಾಪಿ ಎಲ್ಲ ಕಡೆನೂ ನಡಿಬೇಕು. ಅದ್ರ ಬಗ್ಗೆ ಈಗ ಆಕ್ಷನ್ ಪ್ಲಾನ್ ಕೂಡ ಮಾಡ್ತಾ ಇದೀವಿ, ಅಂದ್ರೆ ಬೇರೆ ಬೇರೆ ಕಡೆ ಹೇಗೆ ತಗೊಂಡು ಹೋಗ್ಬೇಕು ಅನ್ನೋದನ್ನ.
ಹೌದು,
ಇತ್ತೀಚಿನ ದಿನಗಳಲ್ಲಿ ನೀವು ಗಮನಿಸ್ತಿರ್ಬೋದು, ಬಾಬಾ ಸಾಹೇಬ್ರ ವಿಚಾರವಾಗಿ ಅಥವಾ ಅವಹೇಳನ ಮಾಡೋದು ಕೂಡ ಅವರೇ. ಒಂದ್ ಕಡೆಯಿಂದ ಬಾಬಾ ಸಾಹೇಬ್ರ ಬಗ್ಗೆ ಅಂದ್ರೆ ಈಗ ಅಮಿತ್ ಶಾ ಸ್ಟೇಟ್ಮೆಂಟ್ ತಗೋಬಹುದು, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದಕ್ಕಿಂತ ನೀವು ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳಿ, ಅಂದ್ರೆ ಅಂಬೇಡ್ಕರ್ ಅವ್ರನ್ನ ಅವಹೇಳನ ಮಾಡುವಂತ ಇದೆ ಅದು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ಅನ್ನೋದು ಒಂದು ಸಂವಿಧಾನದ ತಳಹದಿ ಮೇಲೆ ನಿಂತಿರುವಂಥದ್ದು. ಎಸ್ಪೆಷಲಿ ಪ್ರಭುತ್ವಕ್ಕೆ ಈ ದೇವರು ದಿಂಡ್ರು ಪೂಜೆ ಪುನಸ್ಕಾರ ಸ್ವರ್ಗ ನರಕ ಅನ್ನೋದು ಅದು ಬರಲೇಬಾರದು. ಅಂತದ್ರಲ್ಲಿ ಆರ್ಟಿಕಲ್ 51 H ಏನಿದೆ, ಸೈಂಟಿಫಿಕ್ ಟೆಂಪರ್ಮೆಂಟ್, ಅದರದ್ದು ಕಂಪ್ಲೀಟ್ ವಯಲೇಷನ್ ಅದು. ಅಲ್ಲಿ ನಿಂತ್ಕೊಂಡು ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳೋದು. ಆಮೇಲೆ ಅದ್ರ ಜೊತೆಗೆ ಒಬ್ಬ ಸ್ವಾಮೀಜಿ, ಉಡುಪಿ ಮಠದ ಸ್ವಾಮೀಜಿ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅಂದ್ರೆ ನಮ್ಮನ್ನು ಗೌರವಿಸೋ ಸಂವಿಧಾನ ಬರಬೇಕು. ಆಮೇಲೆ ಇನ್ನೊಬ್ರು ಮೋಹನ್ ಭಾಗವತ್ ಅನ್ನೋರು ಮೊನ್ನೆ ಅಷ್ಟೇ RSSನ ಈಗ ಪ್ರೆಸೆಂಟ್ ಸರಸಂಘ ಚಾಲಕರು, ಅವರು ಒಂದು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂದ್ರೆ ರಾಮ ಪ್ರತಿಷ್ಠಾಪನೆ ಆದ್ಮೇಲೆ, ಮೊನ್ನೆ ಬಾಲರಾಮನ್ ಪ್ರತಿಷ್ಠಾಪನೆ ಆಯ್ತಲ್ಲ, ಅದಾದ್ಮೇಲೆ ಈ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು ಅಂತ ಹೇಳಿ. ಸೊ ಅಕಸ್ಮಾತ್ ಆ ಮಾತನ್ನು ಬೇರೆ ಯಾರಾದ್ರೂ ಹೇಳಿದಿದ್ರೆ UAPA act ಅಲ್ಲಿ ದೇಶದ್ರೋಹಿ ಪಟ್ಟ ಕಟ್ಟಿ ಒಳಗೆ ಹಾಕ್ಬಿಟ್ಟಿರೋರು.
ಹೌದು, ದೇಶದ್ರೋಹಿ. ಹೌದು,
ಯಾಕಂದ್ರೆ ಅಂಬೇಡ್ಕರ್ ಅವರ ಕುಲಸ್ಥರೇ ಆಗಿರುವಂತ ಆನಂದ್ ತೇಲ್ತುಂಬಡೆ ಅವರು, ಅಂಬೇಡ್ಕರ್ ಅವರ ಮರಿಮೊಮ್ಮಗಳನ್ನ ಮದುವೆ ಆಗಿರುವಂತವ್ರು. ಅವರು ಭೀಮಾ ಕೊರೆಗಾಂವ್ ಒಂದು ಇದರಲ್ಲಿ ಪ್ರಭುತ್ವನ ಪ್ರಶ್ನೆ ಮಾಡಿದ್ದಕ್ಕೆ ಅವ್ರನ್ನ ದೇಶದ್ರೋಹಿ ಆಕ್ಟ್ ಅಲ್ಲಿ ಒಳಗೆ ಹಾಕಿರೋದು. ಸೊ ಇಂಥ ಎಲ್ಲ ಘಟನೆಗಳು ನಡೀತಾ ಇದಾವಲ್ಲ, ಅಂದ್ರೆ ಇವರು ಅಂಬೇಡ್ಕರ್ನ ಅವಮಾನ ಮಾಡೋದು, ಸಂವಿಧಾನನ ಅವಮಾನ ಮಾಡೋದು ಎರಡೂ ಒಂದೇ. ಸೊ ಒಂದ್ ಕಡೆ ಅವಮಾನ ಮಾಡ್ತಾ ಹೋಗ್ತಾರೆ, ಇನ್ನೊಂದು ಕಡೆ ತಕ್ಷಣ ಜನಗಳೇನಾದ್ರೂ ಪ್ರತಿಕ್ರಿಯೆ ಇದಕ್ಕೆ ಪ್ರತಿರೋಧ ಒಡ್ಡಿದ್ರೆ, ಈ ಬೆಳಕು ಹೊಳಪು ಕಾರ್ಯಕ್ರಮ ನೋಡಿದ್ರಿ, ಒಂದ್ ಕಡೆ ಅವಮಾನ ಮಾಡ್ತಾರೆ, ಇನ್ನೊಂದ್ ಕಡೆ ಬಂದ್ಬಿಟ್ಟು ಅಂಬೇಡ್ಕರ್ ಅವ್ರ ಬಗ್ಗೆ ಹಾಡಿ ಹೊಗಳಿ, ಆಮೇಲೆ ಅದರಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಸುಳ್ಳು ಇತಿಹಾಸವನ್ನ ಕಟ್ಟೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಇದನ್ನೇ ನೋಡ್ಬೋದು ನೀವು, RSS ಕಚೇರಿಗೆ ಬಾಬಾ ಸಾಹೇಬರು ಬಂದಿದ್ರು, ಅವರು ಬುದ್ಧ ಸನಾತನ ಧರ್ಮದ ಪ್ರತಿಪಾದಕರೇ ಆಗಿದ್ರು ಅಂತ ಈ ರೀತಿ ಸುಳ್ಳುಗಳನ್ನ ಬಿತ್ತುವಂತ ಕೆಲಸ ವ್ಯಾಪಕವಾಗಿ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ರನ್ನ, ನಿಜವಾದ ಬಾಬಾ ಸಾಹೇಬ್ರನ್ನ ಪರಿಚಯ ಮಾಡುವಂತ ಕೆಲಸ ಖಂಡಿತ ನಾವು ರಾಜ್ಯಾದ್ಯಂತ ಮಾಡಲೇಬೇಕು. ನಾವು ನೀವೆಲ್ಲ ಒಂದು ಒಂದು ಯೋಜನೆ ರೂಪಿಸ್ಕೊಂಡು ಅದು ಮಾಡಬೇಕು. ಅದನ್ನು ಮುಂದಿನ ದಿನಗಳಲ್ಲಿ ಮಾಡೋಣ. ನೋಮ್ ಚೋಮ್ಸ್ಕಿ ಅನ್ನುವಂಥ ಒಂದು ಫಿಲಾಸಫರು ಮ್ಯಾನುಫ್ಯಾಕ್ಚರಿಂಗ್ ಕನ್ಸೆಂಟ್ ಬಗ್ಗೆ ಮಾತಾಡ್ತಾರೆ.
ಎಸ್,
ಅಂದ್ರೆ ಅಭಿಪ್ರಾಯವನ್ನ ಉತ್ಪಾದಿಸ್ತಾರೆ, ಇಲ್ಲ ಅಭಿಪ್ರಾಯ ಅನ್ನೋದು ಹುಟ್ಟೋದಿಲ್ಲ ಇಲ್ಲಿ, ಅದು ಅಭಿಪ್ರಾಯನ ಉತ್ಪಾದಿಸ್ತಾರೆ ಅಂತ ಹೇಳಿ.
ಉತ್ಪಾದಿಸುವಂತ.
ಸೊ ಇವರೆಲ್ಲ ಸಂವಿಧಾನ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವು ಅವ್ರ ಸಂವಿಧಾನಕ್ಕೆ ದಾಳಿ ಮಾಡಿದ ತಕ್ಷಣ ನಾವು ಸಂವಿಧಾನನೇ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ತೀವಿ. ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನ ಮಾಡಿದ ತಕ್ಷಣ ನಾವು ಒಂದು ಸ್ವಲ್ಪ ಪ್ರತಿರೋಧ ಒಡ್ಡಿ ಸುಮ್ಮನಾಗ್ತೀವಿ. ಅದು ಎಲ್ಲೋ ಒಂದು ಕಡೆ ನಮ್ಮನ್ನು ಬಿಟ್ಟು ಇನ್ನೊಂದು ವರ್ಗ ಇದೆಯಲ್ಲ, ದೊಡ್ಡ ವರ್ಗ, ನ್ಯೂಟ್ರಲ್ ಇರುವಂಥ ವರ್ಗ, ಅಲ್ಲಿ ಅಭಿಪ್ರಾಯ ಉತ್ಪಾದನೆ ಆಗ್ತಾ ಇರ್ತದೆ ಸಂವಿಧಾನದ ವಿರುದ್ಧವಾಗಿ, ಬಾಬಾ ಸಾಹೇಬ್ರ ವಿರುದ್ಧವಾಗಿ. ಸೊ ಹಾಗಾಗಿ ಈ ವಿಚಾರದಲ್ಲಿ ನಾವೆಲ್ಲ ಸಂಘಟನಾತ್ಮಕವಾಗಿ ತುಂಬ ಕೆಲಸ ಮಾಡಬೇಕಾಗಿದೆ. ಸಾಂಸ್ಕೃತಿಕವಾಗಿ ಬಾಬಾ ಸಾಹೇಬ್ರನ್ನ ಬಿತ್ತೋ ನಿಟ್ಟಿನಲ್ಲಿ ನಿಮ್ಮಂಥ ಹಾಡುಗಾರರು ಮತ್ತು ನಿಮ್ಮಂಥ ಓದುಗರನ್ನ ಸೃಷ್ಟಿ ಮಾಡುವಂಥ ಕ್ಯಾಂಪ್ಗಳಾಗಬೇಕಾಗಿದೆ. ಕೊನೆಯದಾಗಿ ಬಾಬಾ ಸಾಹೇಬ್ರ ಬಗ್ಗೆ ಇನ್ನೊಂದು ಹಾಡು ಹೇಳಿ ಸಂಜೆಯ ಚರ್ಚೆಯನ್ನು ಮುಗಿಸೋಣ.
ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ. ಬುದ್ಧ ಭುವಿಯ ಬಾನೊಡಲಲ್ಲಿ ಮೊಳಗಿದ ಭೀಮಯುಗದ ನವಕ್ರಾಂತಿ ಗೀತೆ, ಬುದ್ಧ ಭುವಿಯ ಬಾನೊಡಲಲ್ಲಿ ಮೊಳಗಿದ ಭೀಮಯುಗದ ನವಕ್ರಾಂತಿ ಗೀತೆ, ಭೀಮಯುಗದ ನವಕ್ರಾಂತಿ ಗೀತೆ, ಭೀಮಯುಗದ ನವಕ್ರಾಂತಿ ಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ. ಏಷ್ಯಾ ಖಂಡದ ಬಹುಭಾಗವನಾಳಿದ ಭವ್ಯ ನಾಗ ಜನಾಂಗಕ್ಕೆ ಸೇರಿದವರು ನಾವೆಂದು, ಭವ್ಯ ನಾಗ ಜನಾಂಗಕ್ಕೆ ಸೇರಿದವರು ನಾವೆಂದು, ಮೌರ್ಯರ ಕುಲದ ಶೌರ್ಯದ ಕಿಡಿಗಳು ಈ ನಾಡ ನಾಳಿದ ಮಹಾನಾಯಕರು ನಾವೆಂದು, ಮರೆತ ಪುಟಗಳ ತೆರೆದು ತೋರುತ ಬಾನಲಿ ಮೊಳಗಿದ ಭೀಮಗೀತೆ, ಭೀಮಯುಗದ ನವಕ್ರಾಂತಿ ಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ. ಆಳುವ ಹಕ್ಕನ್ನು ಕಸಿದುಕೊಂಡು ಆಯುಧವ ನಿರಾಕರಿಸಿ, ಆಸ್ತಿ ವಿದ್ಯೆ ಅಧಿಕಾರಗಳ ನಿಷೇಧಿಸಿದ ಮನುಧರ್ಮಶಾಸ್ತ್ರವ ಸುಟ್ಟಾಯ್ತು, ಹೊಸ ಸಂವಿಧಾನವ ಬರೆದಾಯ್ತು. ಹೋಗಿರಿ ನಾಳೆ ಈ ದೇಶವನ್ನು ಆಳುವವರು ನಾವೆಂದು, ಇಂದೇ ನಿಮ್ಮ ಮನೆಗೋಡೆಗಳ ಮೇಲೆ ಬರೆದಿಟ್ಟುಕೊಳ್ಳಿರೆಂದು ಬಾನಲಿ ಮೊಳಗಿದ ಭೀಮಗೀತೆ, ಭೀಮಯುಗದ ನವಕ್ರಾಂತಿ ಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ.
ಒಂದು ವರ್ಗವು ಮತ್ತೊಂದು ವರ್ಗದ ಮೇಲೆ ದಬ್ಬಾಳಿಕೆ ನಡೆಸಲು ಅಧಿಕಾರವೇ ಮೂಲ ಕಾರಣ, ಅಧಿಕಾರವೇ ಮೂಲ ಕಾರಣ. ಒಂದು ವರ್ಗದ ದಬ್ಬಾಳಿಕೆಯನ್ನು ಕೊನೆಗಾಣಿಸಲು ಮತ್ತೊಂದು ವರ್ಗಕ್ಕೆ ಅಧಿಕಾರವು ಬೇಕು. ಎಲ್ಲ ಅಧಿಕಾರಗಳ ಕೀಲಿ ಕೈಯಂತೆ ಇರುವ ರಾಜಕೀಯ ಅಧಿಕಾರವನ್ನು ಕೈಗೆತ್ತಿಕೊಳ್ಳಿರಿ ಎಂದು ಬಾನಲಿ ಮೊಳಗಿದ ಭೀಮಗೀತೆ, ಭೀಮಯುಗದ ನವಕ್ರಾಂತಿ ಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ, ಕೇಳಿಸದೆ ಕಲಿಗಳೇ ಭೀಮಗೀತೆ. jaibhim.
ಸೂಪರ್, ತುಂಬ ಅದ್ಭುತವಾದಂಥ ಹಾಡು ಅದು. ಭೀಮಾ ಕೊರೆಗಾಂವ್ ಹಾಡು ಕೇಳುವಾಗ ಹೇಗೆ ಗೂಸ್ ಬಂಪ್ಸ್ ಆಗುತ್ತೋ ಈ ಹಾಡು ಕೂಡ ಅಷ್ಟೇ ಚೆನ್ನಾಗಿದೆ ಭಾಳ.
ಇಲ್ಲ ಇಲ್ಲ.